ಸ್ನೇಹಿತರೆ ನಮಸ್ಕಾರ. ಅವತ್ತು ಈಕೆ ತೆಗೆದುಕೊಂಡಂತಹ ಆ ಒಂದು ಸಣ್ಣ ನಿರ್ಧಾರ ಇವತ್ತು ಆಕೆ ಜೀವವನ್ನೇ ಬಲಿ ತೆಗೆದುಕೊಂಡಿದೆ. ಬಹುಶಃ ಈ ಹುಡುಗಿ ಅವತ್ತು ಆ ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದರೆ ಇವತ್ತು ಬದುಕ್ತಾ ಇದ್ಲೋ ಏನೋ. ಹೌದು, ಇವತ್ತು ನಾನು ಹೇಳ್ತಾ ಇರೋ ಈ ಒಂದು ಸ್ಟೋರಿಯನ್ನು ಕೇಳಿದರೆ ಒಂದು ಕ್ಷಣ ನಿಜಕ್ಕೂ ಭಯಾನಕ ಅನ್ಸುತ್ತೆ. ಬಟ್ ಈ ಒಂದು ಸ್ಟೋರಿಯನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಏಕೆಂದರೆ ನಿಮ್ಮ ಜೀವನದಲ್ಲೂ ಕೂಡ ಮುಂದೆ ಈ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿ. ಚೈತ್ರ ಮೂಲತಃ ತಮಿಳುನಾಡಿನವಳು. ಇಪ್ಪತ್ತ್ಮೂರು ವರ್ಷದ ಈಕೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಚೆನ್ನೈನಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಕ್ರಿಸ್ಮಸ್ ಹಾಗೂ ನ್ಯೂ ಇಯರನ್ನು ಸೆಲೆಬ್ರೇಷನ್ ಮಾಡೋದಕ್ಕೆ ತನ್ನ ಊರಿಗೆ ವಾಪಸ್ಸಾಗಿರ್ತಾಳೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ರಿಸ್ಮಸ್ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನ್ಯೂ ಇಯರನ್ನು ಸೆಲೆಬ್ರೇಷನ್ ಮಾಡಿ ಜನವರಿ ಐದನೇ ತಾರೀಕು ಆಕೆ ಮತ್ತೆ ಚೆನ್ನೈಗೆ ವಾಪಸ್ಸಾಗಿರ್ತಾಳೆ. ವಾಪಸ್ಸಾದ ನಂತರ ಸಂಜೆ ಆದಮೇಲೆ ಚೈತ್ರಾಳ ತಂದೆ ಚೈತ್ರಾಳಿಗೆ ಕಾಲ್ ಮಾಡಿದಾಗ ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಇದರಿಂದ ಗಾಬರಿಗೊಂಡಂತಹ ತಂದೆ ಚೈತ್ರ ಉಳಿದುಕೊಂಡಿದ್ದಂತಹ ಪಿ ಜಿಗೆ ಕರೆ ಮಾಡಿದಾಗ ಆಕೆ ಇನ್ನೂ ಪಿ ಜಿಗೆ ಬಂದಿಲ್ಲ ಅನ್ನೋ ಮಾಹಿತಿಯನ್ನು ಪಿ ಜಿಯವರು ಹೇಳಿರ್ತಾರೆ. ಇದಾದ ಮೇಲೆ ಕಂಪನಿಗೆ ಕಾಲ್ ಮಾಡಿ ವಿಚಾರಿಸಿದಾಗ ಚೈತ್ರ ಕಂಪನಿಗೂ ಕೂಡ ಹೋಗಿರೋದಿಲ್ಲ. ಇದರಿಂದ ಗಾಬರಿಗೊಂಡಂತಹ ಚೈತ್ರಾಳ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ಆಗ ಪೊಲೀಸರು ನಿಮ್ಮ ಮಗಳು ಯಾರನ್ನಾದರೂ ಪ್ರೀತಿಸಿದ್ದಾಳೇನೋ, ಆಕೆ ಆತನ ಜೊತೆ ಓಡಿ ಹೋಗಿ ಮದುವೆ ಆಗಿದ್ದಾಳೇನೋ ವಿಚಾರಿಸಿ ಅಂತ ಹೇಳಿ ಹೇಳಿದಾಗ ಚೈತ್ರಾಳ ತಂದೆ ಇಲ್ಲ ಸರ್, ನನ್ನ ಮಗಳು ತುಂಬಾ ಒಳ್ಳೆಯವಳು, ಅವಳು ಆ ಥರ ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳಿದಾಗ ಪೊಲೀಸರು ಚೈತ್ರಾಳ ಕೇಸನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ವಿಚಾರಣೆಯನ್ನು ಆರಂಭಿಸಿರ್ತಾರೆ. ಜನವರಿ ಐದನೇ ತಾರೀಕು ಚೈತ್ರ ಚೆನ್ನೈನ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಬಂದು ಯಾವುದೋ ನಲವತ್ತೈದು ವರ್ಷದ ವ್ಯಕ್ತಿಯ ಜೊತೆ ನಡೆದುಕೊಂಡು ಹೋಗೋದನ್ನು ಸಿ ಸಿ ಟಿ ವಿಯಲ್ಲಿ ನೋಡಿರ್ತಾರೆ. ಅದಾದ ಮೇಲೆ ಆ ವ್ಯಕ್ತಿಯ ಫೋಟೋವನ್ನು ಝೂಮ್ ಮಾಡಿ ಚೆನ್ನೈನ ತುಂಬ ಪೋಸ್ಟರನ್ನು ಅಂಟಿಸಲಾಗುತ್ತೆ. ಅದಾದ ಮೇಲೆ ಆ ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಹಿಡಿಯುವಲ್ಲಿ ಯಶಸ್ವಿಯಾಗ್ತಾರೆ. ಅದಾದ ಮೇಲೆ ಪೊಲೀಸರು ಆತನನ್ನು ಹಿಡಿದು ತಂದು ಆತನಿಗೆ ವಿಚಾರಣೆಯನ್ನು ಆರಂಭಿಸಿದಾಗ ಆತ ಚೈತ್ರಾನ ಬಗ್ಗೆ ಹೇಳಿದಂಥ ಮಾಹಿತಿಯನ್ನು ಕೇಳಿ ಒಂದು ಕ್ಷಣ ಪೊಲೀಸರೇ ಶಾಕ್ ಆಗಿ ಬಿಡ್ತಾರೆ. ಮೊದಲನೇದಾಗಿ ಈತ ಒಬ್ಬ ದೊಡ್ಡ ಕದೀಮ, ಕಳ್ಳತನ ಮಾಡಿಕೊಂಡೇ ಈತ ಜೀವನವನ್ನು ನಡೆಸ್ತಾ ಇರ್ತಾನೆ. ಅವತ್ತು ಕೂಡ ಈತ ಚೆನ್ನೈನ ಒಂದು ರೈಲ್ವೆ ಸ್ಟೇಷನ್ಗೆ ಬೆಳಿಗ್ಗೆ ಜಾವ ನಾಲ್ಕೂವರೆಗೆ ಬಂದು ಇರ್ತಾನೆ. ಯಾರ ಹತ್ರನಾದರೂ ರಾಬರಿಯನ್ನು ಮಾಡೋದಕ್ಕೆ ಈತನ ಸಿದ್ಧವಾಗಿರ್ತಾನೆ. ಆದರೆ ಅಷ್ಟರೊಳಗೂ ಈತನಿಗೆ ಕಣ್ಣಿಗೆ ಯಾರೂ ಕಾಣಿಸಿರೋದಿಲ್ಲ ಅಷ್ಟಾಗಿ ರಾಬರಿ ಮಾಡೋದಕ್ಕೆ. ಅದಾದ ಮೇಲೆ ಈತನ ಕಣ್ಣಿಗೆ ಬಿದ್ದಿದ್ದು ಇದೇ ಚೈತ್ರ. ಸುಮಾರು ಏಳುವರೆಯ ಟ್ರೈನಿಗೆ ಬಂದು ಚೆನ್ನೈನಲ್ಲಿ ಇಳಿದಂಥ ಚೈತ್ರನ ಬಳಿ ಈತ ಹೋಗ್ತಾನೆ. ಆಗ ಚೈತ್ರನಿಗೆ ಕೇಳ್ತಾನೆ, ಮೇಡಮ್ ನಿಮಗೆ ಏನಾದರೂ ಟ್ಯಾಕ್ಸಿಯ ಅವಶ್ಯಕತೆ ಇದೆಯಾ ಅಂತ ಹೇಳಿ ಹೇಳಿದಾಗ ಪ್ರತಿ ಬಾರಿಯೂ ಕೂಡ ಚೈತ್ರ ಟ್ಯಾಕ್ಸಿಯಲ್ಲೇ ಈಗ ಹೋಗ್ತಾ ಇರ್ತಾಳೆ. ತನ್ನ ಪಿ ಜಿಗೆ ಹೋಗಿ ತದನಂತರ ಆಫೀಸ್ಗೆ ಹೋಗೋದು ಚೈತ್ರನ ರೂಢಿಯಾಗಿರುತ್ತೆ. ಇದರಿಂದ ಆಕೆ, ಹೌದು ಸರ್, ನನಗೆ ಟ್ಯಾಕ್ಸಿ ಬೇಕು, ನನ್ನನ್ನು ಪಿ ಜಿಗೆ ಡ್ರಾಪ್ ಮಾಡ್ತೀರಾ ಅಂತ ಹೇಳಿ ಹೇಳಿದಾಗ ಆತ ಸರಿ ಮೇಡಮ್ ಅಂತ ಹೇಳಿ ಆತನ ಆಕೆಯ ಲಗೇಜನ್ನು ಇಟ್ಕೊಂಡು ಹೋಗ್ತಾ ಇರ್ತಾನೆ. ಇದೇ ದೃಶ್ಯವನ್ನು ಪೊಲೀಸರು ಈ ಹಿಂದೆ ಸಿ ಸಿ ಟಿ ವಿ ದೃಶ್ಯದಲ್ಲಿ ನೋಡಿರ್ತಾರೆ. ಅದಾದ ಮೇಲೆ ಚೈತ್ರಾಳನ್ನ ತನ್ನ ಬೈಕ್ ಬಳಿ ಕರ್ಕೊಂಬರ್ತಾನೆ. ಆಗ ಚೈತ್ರಾಳಿಗೆ ಸಣ್ಣ ಡೌಟ್ ಬರುತ್ತೆ. ಸರ್, ನೀವು ಟ್ಯಾಕ್ಸಿ ಅಂತ ಹೇಳಿದರೆ ಇಲ್ಲಿ ನೋಡಿದ್ರೆ ಬೈಕ್ ಇದೆಯಲ್ಲ ಅಂತ ಹೇಳಿ ಹೇಳಿದಾಗ ಆತ ಹೇಳ್ತಾನೆ, ಇಲ್ಲ ಮೇಡಮ್, ಟ್ಯಾಕ್ಸಿ ಇಟ್ಕೊಳ್ಳೋಷ್ಟು ದೊಡ್ಡ ಶ್ರೀಮಂತ ನಾನಲ್ಲ, ನಾನು ತುಂಬಾ ಬಡವ, ನನ್ನ ನಂಬಿಕೊಂಡು ನನ್ನ ಹೆಂಡತಿ ಮಕ್ಕಳಿದ್ದಾರೆ, ಅವ್ರನ್ನ ನೋಡ್ಕೊಬೇಕು, ದಯವಿಟ್ಟು ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳಿ ಹೇಳಿದಾಗ, ಇಲ್ಲ ಸರ್, ನಾನು ಬರೋದಿಲ್ಲ, ಟ್ಯಾಕ್ಸಿ ಆದರೆ ಬರ್ತೀನಿ, ನೀನು ಬೈಕಲ್ಲೆಲ್ಲ ಹೋಗಿ ಅಭ್ಯಾಸ ಇಲ್ಲ ಅಂತ ಹೇಳಿ ಹೇಳಿದಾಗ ಆತ, ಇಲ್ಲ ಮೇಡಮ್, ನನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡಿ, ನನ್ನ ಒಂದು ನಂಬರನ್ನು ತೆಗೆದುಕೊಳ್ಳಿ, ನನ್ನ ಗಾಡಿ ನಂಬರನ್ನು ಬರ್ ಬರ್ಕೊಳ್ಳಿ, ನಿಮ್ಗೆ ಏನಾದ್ರು ತೊಂದರೆ ಆಯಿತು ಅಂದರೆ ಪೊಲೀಸರಿಗೆ ಕಾಲ್ ಮಾಡಿ ಅಂತ ಹೇಳಿ ಆಕೆ ನಂಬಿಕೆಯನ್ನು ಗಿಟ್ಟಿಸ್ಕೊಳ್ತಾನೆ. ಇದಾದ ಮೇಲೆ ಸ್ವಲ್ಪ ನಂಬಿದ ಚೈತ್ರ ಸರಿ ಆಯಿತು ಅಂತ ಹೇಳಿ ಎಷ್ಟು ಕೊಡಬೇಕು ಅಂತ ಹೇಳಿದಾಗ ಆತ ಮುನ್ನೂರು ರೂಪಾಯಿ ಅಂತ ಹೇಳ್ತಾನೆ. ಇಷ್ಟು ಕಡಿಮೆ ನಾವು ಹೋಗೋದಕ್ಕೆ ಅಂತ ಹೇಳಿ ಹೇಳಿದಾಗ ಆಕೆ ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಆತನ ಬೈಕನ್ನು ಹತ್ತಿ ಹೋಗ್ತಾ ಇರ್ತಾನೆ. ಆಗ ಹೋದವನೇ ಆತ ದಾರಿಯನ್ನು ಬದಲಾಯಿಸಿ ಬಿಡ್ತಾನೆ. ಆಗ ಚೈತ್ರಾಳಿಗೆ ಅನುಮಾನ ಬರುತ್ತೆ, ಇದೇನು ಸರ್ ಈ ಕಡೆಯಿಂದ ಹೋಗ್ತಾ ಇದ್ದೀರಾ, ಇದು ನಮ್ಮ ಪಿ ಜಿಗೆ ಹೋಗೋ ದಾರಿಯಲ್ಲ ಅಂತ ಹೇಳಿ ಹೇಳಿದಾಗ ಆತ ಅಂತಾನೆ, ಇಲ್ಲ ಮೇಡಮ್, ಈ ಕಡೆ ಇನ್ನೊಂದು ರೇಟ್ ಇದೆ, ಇದರಲ್ಲಿ ಇಲ್ಲಿಂದ ಬೇಗ ಹೋದರೆ ನೀವು ಪಿ ಜಿಗೆ ಹೋಗಿ ಆಫೀಸ್ಗೆ ಬೇಗ ತಲುಪ್ಬೋದು ಅಂತ ಹೇಳ್ತಾನೆ. ಇವನು ಹೇಳೋದು ಸರಿ ಇದೆ, ಬೇಗ ಹೋದರೆ ಸಾಕು ಅಂತ ಹೇಳಿ ಸುಮ್ಮನೆ ಹೋಗ್ತಾನೆ. ಆತ ಯಾರೂ ಕಡಿಮೆ ಜನಸಂದಣಿ ಹಾಗೂ ಕಡಿಮೆ ವಾಹನ ಚಲಾಯಿಸುವಂತಹ ರಸ್ತೆ ಹಾಗೂ ಒಂದು ಏರಿಯಾವನ್ನು ನೋಡಿಕೊಂಡು ಹೋಗ್ತಾ ಇರ್ತಾನೆ. ಇದೇ ಸಮಯದಲ್ಲಿ ಆತನಿಗೆ ಒಂದು ಸಣ್ಣ ಒಂದು ಜನಸಂದಣಿ ಇಲ್ಲದ ಒಂದು ಪ್ರದೇಶ ಕಾಣಿಸುತ್ತೆ. ಆತ ಮೆಲ್ಲಗೆ ಬೈಕನ್ನು ಸ್ಟಾಪ್ ಮಾಡ್ತಾನೆ. ಇದಾದ್ಮೇಲೆ ಚೈತ್ರಾಳಿಗೆ ಡೌಟ್ ಬರುತ್ತೆ, ಸರ್ ಯಾಕೆ ಸ್ಟಾಪ್ ಮಾಡಿದ್ರಿ ಗಾಡಿನ ಅಂತ ಹೇಳಿ ಹೇಳಿದಾಗ ಆತ ಹೇಳ್ತಾನೆ, ಇಲ್ಲ ಮೇಡಮ್, ಗಾಡಿ ಇಷ್ಟೊತ್ತು ಸರಿಯಾಗಿತ್ತು, ಯಾಕೋ ಸ್ಟಾಪ್ ಆಗಿದೆ, ನೋಡ್ತೀನಿ ರಿಪೇರಿ ಏನಾದ್ರು ಬಂದಿದೆಯಾ ಅಂತ ಹೇಳಿ ಅಲ್ಲೇ ಚೈತ್ರನನ್ನು ಕೆಳಗಿಳಿಸಿ ಗಾಡಿಯನ್ನು ಸ್ಟಾರ್ಟ್ ಮಾಡೋ ಹಾಗೆ ನಾಟಕವನ್ನು ಮಾಡ್ತಾ ಇರ್ತಾನೆ. ಸುತ್ತ ಅತ್ತ ಇತ್ತ ಮಾಮೂಲಿ ವಾಹನಗಳು ಹೋಗ್ತಾ ಇರುತ್ತೆ. ಚೈತ್ರನಿಗೆ ತುಂಬಾ ಗಾಬರಿ ಆಗ್ತಾ ಇರುತ್ತೆ, ಈತ ಯಾರು ಕಡಿಮೆ ಜನ ಇರುವಂಥ ಈ ಪ್ರದೇಶದಲ್ಲಿ ಯಾಕೆ ನಿಲ್ಲಿಸಿದ್ದಾನೆ ಅಂತ ಹೇಳಿ. ಆತ ತನ್ನ ಬೈಕನ್ನು ಸ್ಟಾರ್ಟ್ ಮಾಡೋ ಥರ ಪ್ರತಿ ಬಾರಿ ನಾಟಕ ಆಡ್ತಾ ವಾಹನಗಳ ಕಡಿಮೆ ಆಗಲಿ ಅಂತ ಹೇಳಿ ವೇಟ್ ಮಾಡ್ತಾನೆ. ಇದೇ ಸಂದರ್ಭದಲ್ಲಿ ಆತನ ಅದೃಷ್ಟ ಚೆನ್ನಾಗಿತ್ತೋ ಏನೋ, ಯಾವುದೇ ವಾಹನಗಳು ಬರದೇ ಇರೋ ಸಮಯದಲ್ಲಿ ಹಿಂದೆಯಿಂದ ಹೋಗಿ ಚೈತ್ರಾಳ ಕೈಯನ್ನು ನುಲಿದು ಇನ್ ಅಲ್ಲೇ ಪಕ್ಕದಲ್ಲಿದ್ದಂಥ ಕಾಡಿನ ಮಧ್ಯೆಗೆ ಕರ್ಕೊಂಡು ಹೋಗ್ತಾನೆ. ಅದಾದ ಮೇಲೆ ಚೈತ್ರಾಣಿಗೆ ತುಂಬಾ ಗಾಬರಿಯಾಗಿ ಆತನಿಂದ ಎಷ್ಟೇ ಹೆಲ್ಪ್ ಮಾಡಿ ಅಂತ ಕೂಗರು ಯಾರು ಕೂಡ ಆಕೆಯ ಸಹಾಯಕ್ಕೆ ಬರೋ ಮೇಲೆ ಆತ ತನ್ನ ಮುಷ್ಟಿ ಮಾಡಿ ಆಕೆ ಮುಖಕ್ಕೆ ಹೊಡೆದು ರಕ್ತವನ್ನು ಬರ್ಸಿರ್ತಾನೆ.
ಪಕ್ಕದಲ್ಲಿ ಇದ್ದಂತಹ ಕಲ್ಲನ್ನು ತೆಗೆದುಕೊಂಡು ಆಕೆಯ ಹಣೆಗೆ ಜಜ್ಜಿ ಆಕೆ ಒಂದು ರಕ್ತ ಸೋರಿಕೆ ಸಂದರ್ಭದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಡ್ತಾಳೆ. ಅದಾದ ಮೇಲೆ ಆತ ಆಕೆಯ ಮೇಲೆ ಅತ್ಯಾಚಾರವನ್ನು ಎಸಗಿ ಆಕೆಯ ಬಳಿ ಇದ್ದಂಥ ವೇಲಿನಿಂದ ಆಕೆಯ ಕುತ್ತಿಗೆಯನ್ನು ಎಸಗಿ ಸಾಯಿಸಿ ಬಿಡ್ತಾನೆ. ಆಕೆಯ ಬಳಿ ಇದ್ದಂಥ ಒಡವೆಗಳನ್ನು ಕದ್ಕೊಂಡು ತನ್ನ ಬೈಕ್ನಲ್ಲಿದ್ದಂಥ ಪೆಟ್ರೋಲನ್ನು ಆಕೆಯ ಮೇಲೆ ಸುರಿದು ಬೆಂಕಿ ಹಚ್ಚಿ ಅಲ್ಲಿಂದ ಪರಾರಿಯಾಗಿ ಬಿಡ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಆತನ ಮೇಲೆ ಕನಿಕರವನ್ನು ತೋರಿಸಿ ಹೋದಂತಹ ಚೈತ್ರ ಇವತ್ತು ಮರಳಿ ಬಾರದ ಲೋಕಕ್ಕೆ ಹೋಗಿದ್ದಾಳೆ. ನೀವು ಕೂಡ ಎಲ್ಲಾದರೂ ಹೋದಾಗ ಅಪರಿಚಿತ ವ್ಯಕ್ತಿಗಳಿಗೆ ಕನಿಕರವನ್ನು ಪಟ್ಟು ಹೋಗಬೇಡಿ, ಇಲ್ಲಾಂದರೆ ಚೈತ್ರಗಾದ ಪರಿಸ್ಥಿತಿ ನಿಮಗೂ ಕೂಡ ಆಗ್ಬೋದು. ಇದೊಂದು ಸಮಾಜಕ್ಕೆ ಒಂದು ಕಟ್ಟೆಚ್ಚರಿಕೆಯ ಗಂಟೆ ಅಂತಾನೆ ಹೇಳ್ಬೋದು.